ಅತ್ನೂರ್ ಇವರಿಂದ ಪ್ರಾಸ್ತಾವಿಕ ನುಡಿಯನ್ನ ನಾವು ಕೇಳೋಣ.
ನಮಸ್ಕಾರ ಮಾಡಿ ಬಾ.
ಇದೇ ಹದಿನಾರು ರಾಷ್ಟ್ರಗಳನ್ನ ಸಂಚರಿಸಿ ಅಜ್ಞಾನಾಂಧಕಾರವನ್ನು ತೊಲಗಿ ಸುಜ್ಞಾನದ ಬೆಳಕನ್ನು ಬೀರಿ ಬಂದಂತಹ ಶ್ರೇಷ್ಠ ಭಾರತೀಯ ಸಂತರು, ಪ್ರವಚನಕಾರ ಅಂತ ಪೂಜ್ಯ ಶ್ರೀ ಶ್ರೀ ಮಹಂತ ಸ್ವಾಮಿ ಅಪ್ಪನವರಿಂದ ಒಂದು ಪ್ರಶಸ್ತಿ ಪಡೆದು ಆಶೀರ್ವಾದ ಪಡೆದಂತಹ ಕುಮಾರಿಯವರಿಂದ, ಈ ಚಿನ್ಮಯಿಯವರಿಂದ ನಾವು ನೀವೆಲ್ಲರೂ ಪ್ರಾಸ್ತಾವಿಕ ನುಡಿಯನ್ನ ಇವತ್ತಿನ ಒಂದು ಇದನ್ನ ಕೇಳೋಣ. ಬರೀ ಕೇವಲ ನಾಲ್ಕನೇ ಐದನೇ ಕ್ಲಾಸಿನ ಒಂದು ವಿದ್ಯಾರ್ಥಿನಿ.
ಓ ಹರಿಯುತ್ತಿರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ, ಎದೆಯಾಳದ ಹೂ ದೋಟದಲ್ಲಿ ಪಾರಿವಾಳಗಳು ಪುಳಕದಿ ಹಾರಲಿ, ಭಯವೇ ಇಲ್ಲದೆ ಬಾನಿನಲಿ ಎಂಬ ಕವಿವಾಣಿಯಾಶಯದಂತೆ ಈ ಕಾರ್ಯಕ್ರಮವು ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಕೊಂಡಿಯಾಗಿದೆ ಅಂತ ಹೇಳ್ತಾ ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯ ಶ್ರೀ ಹನುಮಂತರಾಯ್ ಕಾಕರ್ಗಲ್ ಗುರುಗಳ ಅಡಿದವರೆಗೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತೇನೆ. ಕರುಣಾಳು ಬಾ ಬೆಳಕೆ, ಮುಸುಕಿದ ಈ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನ ಎಂದು ಪ್ರಾರ್ಥಿಸುತ್ತಾ, ನನ್ನೊಳಗೆ ನಾನು ಎಂಬ ಭಾವ ತುಂಬಿದ್ದರೆ, ನನ್ನಿಂದಲೇ ಎಂಬ ಅಹಂಕಾರ ನನ್ನಲ್ಲಿ ತುಂಬಿದ್ದರೆ ಅದು ಅಜ್ಞಾನವೆಂಬ ಕತ್ತಲೆ. ಈ ಕತ್ತಲೆಗೆ ಬೆಳಕಿನ ಕಿರಣಗಳ ಸಿಂಚನ ಮಾಡುದೇವರೇ ಎಂದು ಪ್ರಾರ್ಥಿಸುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಎಲ್ಲ ಗುರು ಹಿರಿಯರಿಗೆ ಶರಣು ಶರಣಾರ್ಥಿಗಳು.
ಅವು ವಿಡಿಯೋ ಮಾಡಂತ ಹೇಳು. ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ.
ಇಂದು ಹೆಮ್ಮೆಯ ವಿಷಯವೇನೆಂದರೆ ಶ್ರೀ ಜಗದ್ಗುರು ಮೌನೇಶ್ವರರ ಜಾತ್ರೆಯನ್ನು ಇಷ್ಟು ವಿಜೃಂಭಣೆಯಿಂದ ಆಚರಿಸುತ್ತಿರುವುದು.
ಹಾಂ, ಕ್ಯಾಮ್ರಾದವ್ರು ಕ್ಯಾಮ್ರಾದವ್ರಿಗೆ ಹೇಳು.
ಹಾಗೆ ನಾವು ನೀವೆಲ್ಲ ಇಲ್ಲಿ ಮನಪೂರ್ವಕವಾಗಿ ಭಾಗಿಯಾಗಿರುವುದು ತುಂಬಾ ಹೆಮ್ಮೆಯ ವಿಷಯ. ಸ್ವಾಮಿ ವಿವೇಕಾನಂದರ ಮಾತನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಲೇಬೇಕಾಗಿದೆ. ಜನನೀ ಜನ್ಮಭೂಮ್ಯಸ್ಯ ಸ್ವರ್ಗಾದಪಿ ಗರೀಯಸ್ಯ. ಸ್ವರ್ಗವನ್ನೇ ತಂದು ನನ್ನ ಕಾಲಡಿಯಲ್ಲಿಟ್ಟರು ಸ್ವರ್ಗಕ್ಕಿಂತ ಮಿಗಿಲಾದದ್ದು ನನ್ನ ಮಾತೃಭೂಮಿ. ಭಾರತದ ಧೂಳೇ ನನ್ನ ಸರ್ವೋಚ್ಚ ದೇವಲೋಕ. ಜಗತ್ತಿನ ಎಲ್ಲ ಜೀವಿಗಳ ಎಲ್ಲ ಜೀವಿಗಳು ತಮ್ಮ ಕರ್ಮಗಳನ್ನು ಕಳೆದುಕೊಳ್ಳಲು ಬರಬಹುದಾದ ಒಂದೇ ಒಂದು ಪುಣ್ಯಭೂಮಿ ಎಂದರೆ ಅದು ನನ್ನ ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತೇನೆಂದರಲ್ಲ, ಇಂತಹ ಪವಿತ್ರ ಭೂಮಿ ನಮ್ಮದು. ಇಂತಹ ಪವಿತ್ರ ಭೂಮಿಯಲ್ಲಿ ಹುಟ್ಟಿದ್ದಲ್ಲದೆ ಶ್ರೀ ಜಗದ್ಗುರು ಮೌನೇಶ್ವರರ ಸನ್ನಿಧಿಯಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಹೆಸರಾದ ಈ ಚಿಕ್ಕ ಹೆಸರೂರು ಗ್ರಾಮದ ಈ ಸಾರ್ಥಕವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ ಎಂದರೆ ಎಷ್ಟು ಭಾಗ್ಯಶಾಲಿಗಳು ನಾವು.
ಅನೇಕ ಮಹಾನ್ ಶರಣರ ನಾಡಾದ ಈ ಭರತ ಭೂಮಿಯಲ್ಲಿ ಹುಟ್ಟಿದ ನಾವೆಲ್ಲ ಮಹಾನ್ ಪುಣ್ಯವಂತರು. ನಮಗೆ ದಾರಿದೀಪವಾಗಿದೆ. ಶ್ರೀ ಜಗದ್ಗುರು ಮೌನೇಶ್ವರರು ಕೂಡ ಹದಿನೇಳನೇ ಶತಮಾನದ ಮಹಾಮಹಿಮರು, ಸರ್ವಧರ್ಮ ಸಮನ್ವಯಿಗಳು. ಹಿಂದೂ ಮುಸ್ಲಿಂ ಅರಿಗೆ ಚಂದ್ರನೊಬ್ಬನೇ, ನಿಂದಿಸಿದವನೇ ಅಧಮನು, ಕಾಣದ ಅಂಧರಿಗೆ ದರ್ಪಣವೇಕೆ, ಸಕಲವೂ ಒಂದೇ ಎಂದು ಸಮಾನತೆ ಸಾರಿದ ಹರಿಕಾರರು ಈ ನಮ್ಮ ಮೌನೇಶ್ವರರು. ಇಂದಿನ ಯಾದಗಿರಿ ಜಿಲ್ಲೆಯ ಸುರ್ಪುರು ತಾಲೂಕಿನ ದೇವರ ಗೋನಾಳು ಎಂಬ ಗ್ರಾಮದಲ್ಲಿ ಶ್ರೀ ಶೇಷಮ್ಮ ಹಾಗೂ ಶೇಷಪ್ಪ ಎಂಬ ದಂಪತಿಗಳಿಗೆ ಸಾಕ್ಷಾತ್ ಆದಿಲಿಂಗೇಶ್ವರನೇ ಮಗುವಾಗಿ ಬಂದು ಇವರ ಮಡಿಲು ಸೇರಿದನು. ಈ ಮಗುವೇ ನಮ್ಮ ಶ್ರೀ ಜಗದ್ಗುರು ಮೌನೇಶ್ವರರು. ಇವರು ಒಬ್ಬ ಪವಾಡ ಪುರುಷರು. ತಮ್ಮ ಮನೆಯ ದೇವರಾದ ರಾಚೋಟಿ ವೀರಭದ್ರೇಶ್ವರ ದೇವರಿಗೆ ತುಪ್ಪವನ್ನು ಉಣಿಸಿದ್ದು, ಕಂಬಳಿ ಹಾಸಿ ನದಿಯನ್ನು ದಾಟಿದ್ದು, ಸತ್ತಿರುವ ರಾಜಕುಮಾರನನ್ನು ಬದುಕಿಸಿದ್ದು, ಸತ್ತಿರುವ ಪಿಡ್ಡವ್ವ ಎಂಬ ಮುದುಕಿಯನ್ನು ಎಬ್ಬಿಸಿ ತನ್ನ ಸಾಲ ಸಾಲವನ್ನು ವಸೂಲಿ ಮಾಡಿದ್ದು, ಆಕೆಯ ಪ್ರಾಮಾಣಿಕತೆಗೆ ಮೆಚ್ಚಿ ದೀರ್ಘಾಯಸ್ಸು ನೀಡಿದ್ದು, ಇಂತಹ ಹತ್ತು ಹಲವಾರು ಪವಾಡಗಳನ್ನು ಮಾಡಿ ಜನರ ಕಣ್ಣು ತೆರೆಸಿದರು. ಎಲ್ಲ ಬಲ್ಲೆನೆಂಬ ಬಲ್ಲತನವ ನುಡಿಯಲಿ ಬೇಡಿ, ನಿಮ್ಮ ಹಲ್ಲುಗಳನ್ನು ಮುರಿಯಲು ಅಲ್ಲಮನು ಬಂದಾನು, ಕುಲ್ಲ ಮಾನವರಿಗೆ ತಿಳಿಯದು ಬಹು ಹುಷಾರ್. ಸ್ನಾನ ಜಪ ತಪಗಳನ್ನು, ಜ್ಞಾನ ತತ್ವ ಪುರಾಣಗಳನ್ನು ಮಾನವ ಜನ್ಮಕ್ಕೆ ಬಂದು ಅಲ್ಲಗಳೆದರೆ ಶ್ವಾನನ ಗರ್ಭದಲ್ಲಿ ಜನಿಸುವರು ಬಸವಣ್ಣ. ನಾ ಹೆಚ್ಚು ನೀ ಹೆಚ್ಚು ಎಂದು ನುಡಿಯಲಿ ಬೇಡಿ, ಹೆಚ್ಚಿನ ರುದ್ರರು ಬಂದಾರು, ಬಚ್ಚಿಟ್ಟ ನಿಮ್ಮ ದೇಹವನ್ನು ಹೆಚ್ಚಿ ಹೋಳನ್ನು ಮಾಡಿ ಕಿಚ್ಚಿಗೆ ಇಕ್ಕುವರು ಬಹು ಹುಷಾರ್. ಮೌನಯ್ಯನ ಮಾತು ಚಾಣದ ಹದನದಂತೆ, ನಾನು ನೀನೆಂಬ ಮತ್ಸರವ ಬಿಟ್ಟು ಜ್ಞಾನ ಉಳ್ಳವರು ಬೇಕಾದ್ರೆ ಬರ್ಕೊಳ್ಳಿ, ಸಾಕಾದ್ರೆ ಸರ್ಕೊಳ್ಳಿ. ಇಂತಹ ಮಹತ್ವದ ವಚನಗಳನ್ನು ನೀಡಿದರು ಈ ನಮ್ಮ ಮೌನೇಶ್ವರರು. ಇಂತಹ ಪವಾ ಪವಾಡ ಪುರುಷರ ಸನ್ನಿಧಿಯಲ್ಲಿ ಸತತವಾಗಿ ಹದಿನಾಲ್ಕು ವರ್ಷಗಳಿಂದ ನವಜೋಡಿಗಳಿಗೆ ಹೊಸ ಜೀವನವನ್ನು ರೂಪಿಸಿಕೊಡುತ್ತಿರುವ ಈ ಎಲ್ಲ ನನ್ನ ಗ್ರಾಮದ ಹೆಮ್ಮೆಯ ಜನತೆಗೆ ನನ್ನ ಕೋಟಿ ಕೋಟಿ ನಮನಗಳು. ದೇವರನ್ನು ಒಲಿಸಬೇಕು ಎಂದರೆ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಎಂಬಂತೆ ಮರಕ್ಕೆ ಬೇರುಗಳೇ ಬಾಯಿ ಎಂದು ತಿಳಿದು ಬೇರುಗಳಿಗೆ ನೀರುಣಿಸಿದರೆ ಮೇಲೆ ಹೂವು ಹಣ್ಣುಗಳು ಕೊಡುತ್ತದೆ. ಹಾಗೆ ಕಷ್ಟದಲ್ಲಿರುವವರ ಕಣ್ಣೀರನ್ನು ಒರೆಸುವ ಮೂಲಕ ಮೌನೇಶ್ವರನ ಕೃಪೆಗೆ ಪಾತ್ರರಾದವರು ಈ ನನ್ನ ಗ್ರಾಮದ ಜನತೆ. ಅದಕ್ಕಾಗಿ ಈ ಅನ್ನದಾಸೋಹ ಹಾಗೂ ಸಾಮೂಹಿಕ ಮದುವೆಗಳನ್ನು ಹಮ್ಮಿಕೊಂಡಿದ್ದು ಪ್ರೀತಿ, ವಿಶ್ವಾಸ, ದಾನ ಹಾಗೂ ಭಕ್ತಿಗೆ ಹೆಸರಾದ ಊರು ಈ ನನ್ನ ಚಿಕ್ಕ ಹೆಸರೂರು ಎಂದು ಹೆಮ್ಮೆಯಿಂದ ಹೇಳುತ್ತೇನೆ.
ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವ ಎಲ್ಲ ನವಜೋಡಿಗಳಿಗೆ ಶುಭ ನವಜೋಡಿಗಳಿಗೆ ಶುಭ ಹಾರೈಸುತ್ತಾ, ಹಸೆಮಣೆ ಏರುವಾಗ ಹಿಡಿದ ಕೈಗಳು ಮಣ್ಣು ಸೇರುವ ತನಕ ಬಿಡಬಾರದು ಎನ್ನುವುದೇ ಮಾಂಗಲ್ಯ ಬಂಧನ. ಎರಡು ದೇಹ ಒಂದೇ ಉಸಿರು, ಸತಿ ಪತಿ ಒಂದಾದಾಗ ಸೇರುವ ಭಕ್ತಿ ಹಿತ ಒಪ್ಪುವುದು ಶಿವಂಗೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಜವಾಬ್ದಾರಿ ಹೆಚ್ಚುತ್ತದೆ. ಕೈ ಹಿಡಿದ ಪತಿ ಸತಿಯೊಂದಿಗೆ ಸುಂದರವಾದ ಜೀವನ ನಡೆಸುವುದರ ಜೊತೆಗೆ ತಂದೆ ತಾಯಿಯನ್ನು ಪ್ರೀತಿಯಿಂದ ಕಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕ. ತಂದೆ ತಾಯಿ ಕಣ್ಣಲ್ಲಿ ಎರಡೇ ಸಲ ನೀರು ಬರುವುದು, ಒಂದು ತನ್ನ ಮಗಳನ್ನು ಧಾರೆ ಎರೆದು ಕೊಡುವಾಗ ಮತ್ತು ಸ್ವಂತ ಮಗನಿಂದಲೇ ನಿರ್ಲಕ್ಷ್ಯಕ್ಕೆ ಒಳಗಾದಾಗ. ಈ ಜಗತ್ತಿನಲ್ಲಿ ದುಡ್ಡು ಕೊಟ್ಟರೆ ಬೇಕಾದನ್ನು ಪಡೆದುಕೊಳ್ಳಬಹುದು, ಆದರೆ ರಾಶಿ ರಾಶಿ ಹಣವನ್ನು ಸುರಿದರೂ ಕೂಡ ತಂದೆ ತಾಯಿ ಸಿಗುವುದಿಲ್ಲ. ನೆನಪಿರಲಿ, ಸತಿ ಪತಿ ನಮ್ಮ ಸ್ವಂತ ಆಯ್ಕೆಯಿಂದಲೇ ಬರುತ್ತಾರೆ, ಆದರೆ ತಂದೆ ತಾಯಿ ನಮ್ಮ ಪುಣ್ಯದಿಂದಲೇ ಸಿಗುವಂತವರು. ಆದುದರಿಂದ ಅವರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯು ಕಟ್ಟಲು ಬಹುದು, ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯು ಕಟ್ಟಲು ಬಹುದು, ತಂದೆ ತಾಯಿ ಅನ್ನುವ ಸಿರಿಯೇ ಬಯಸಿದಾಗ ದೊರಕುವರೇನು, ಹಡೆದವರೆಂದು ನಗುತ್ತಲೇ ಇರಲು ನಿನ್ನಯ ಬಾಳಿನ ಸಿರಿ ಸಂಪದವು ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಆದುದರಿಂದ ತಂದೆ ತಾಯಿ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ದೇವರನ್ನು ಪೂಜಿಸಿದರೆ ತಂದೆ ತಾಯಿ ಬರುವುದಿಲ್ಲ, ಆದರೆ ತಂದೆ ತಾಯಿಯನ್ನು ಪೂಜಿಸಿದರೆ ದೇವರು ಬರುತ್ತಾನೆ ಎಂದು ಹೇಳುತ್ತಾ ಶ್ರೀ ಜಗದ್ಗುರು ಮೌನೇಶ್ವರರ ಜಾತ್ರಾ ಮಹೋತ್ಸವವು ಸಂಭ್ರಮದಿಂದ ಸಂಪನ್ನಗೊಂಡಿದೆ. ಈಗ ಕಾಣುವ ಈ ಸಂಭ್ರಮದ ಹಿಂದೆ ಕಾಣುವ ಹಾಗೂ ಕಾಣದ ಅಗಣಿತ ಕೈಗಳ ಎಷ್ಟೋ ದಿನಗಳ ಶ್ರಮವಿದೆ. ಸೇವೆಗೈದ ಸಕಲ ಸದ್ಭಕ್ತರಿಗೆ ಅನಂತ ಶರಣು ಶರಣಾರ್ಥಿಗಳು. ಹಾಗೆ ಮೌನೇಶ್ವರನ ಕೈಯಲ್ಲಿರುವ ಕೊಡಲಿಯ ಮಹತ್ವವನ್ನು ತಿಳಿಯದೆ ಹೋದರೆ ಈ ಕಾರ್ಯಕ್ರಮಕ್ಕೆ ಅರ್ಥವೇ ಇಲ್ಲ ಎಂದು ಭಾವಿಸುತ್ತೇನೆ. ನಮ್ಮ ನಿಮ್ಮೆಲ್ಲರಿ ಅಂದರೆ ಮೌನೇಶ್ವರನ ಭಕ್ತರಲ್ಲಿ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಈ ಅರಿಷಡ್ ವರ್ಗಗಳನ್ನು ಕೊಡಲಿಯಿಂದ ಕೊಚ್ಚಿ ಹಾಕಬೇಕೆಂಬುದೇ ಈ ಕೊಡಲಿಯ ಸಂಕೇತ.
ಆದುದರಿಂದ ನಾವು ನೀವೆಲ್ಲ ನಮ್ಮಲ್ಲಿರುವ ಅರೆಚರ್ ವರ್ಗಗಳನ್ನು ತೊಡೆದು ಮೌನೇಶ್ವರನ ಕೃಪೆಗೆ ಪಾತ್ರರಾಗೋಣ. ಯಾರೋ ನಮ್ಮ ದಾರಿಗೆ ಮುಳ್ಳು ಹಾಕಿದರೆ ಅವರ ದಾರಿಗೆ ಹೂವು ಹಾಕೋಣ. ಯಾರೋ ನಮ್ಮ ಮನೆಗೆ ಕಲ್ಲು ಎಸೆದರೆ ಅವರ ಮನೆಗೆ ಹಣ್ಣು ಹಾಕೋಣ. ದ್ವೇಷದಿಂದೇನಿದೆ ಈ ಜಗದಲ್ಲಿ, ಪ್ರೀತಿ ಎಂದೇ ಇದ್ದರೆ ಸಾಕು ಇಡೀ ಜಗತ್ತೇ ನನ್ನ ಜೊತೆಯಲ್ಲಿ ಎಂದು ಹೇಳುತ್ತಾ ಈ ಈ- ಈ ಪ್ರೀತಿಯನ್ನೇ ತಮ್ಮ ಅಸ್ತ್ರವಾಗಿಟ್ಟುಕೊಂಡು ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಿರುವ ಮೌನೇಶ್ವರನ ಭಕ್ತರಿಗೆ, ಚಿಕ್ಕ ಹೆಸರೂರು ಗ್ರಾಮದ ಜನತೆಗೆ ಹಾಗೂ ಎಲ್ಲ ದಾನಿಗಳಿಗೆ ನನ್ನ ಅನಂತ ಅನಂತ ನಮನಗಳು. ಭಕ್ತಿ ಎಂಬ ತೈಲದಿಂದ ಪ್ರೀತಿ ಎಂಬ ಜ್ಯೋತಿ ಬೆಳಗಿಸೋಣ. ಮೌನೇಶ್ವರರು ಎಲ್ಲ ಗ್ರಾಮದ ಜನತೆಗೆ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲ ಹಿರಿಯರ ಆಶೀರ್ವಾದ ಹಾಗೂ ಮೌನೇಶ್ವರನ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಎಂದು ಬಯಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಲ್ಲ ನಿಜವಾಗಿಯೂ ಅಂತ ಒಂದು ಜ್ಞಾನ ಶಕ್ತಿ ಬೆಳೆಯ ಸಿರಿ ಮೊಳಕೆಯಲ್ಲಿ ಅಂತ ಇನ್ನೂ ಆ ವ್ಯಕ್ತಿ ಆ ಒಂದು ಶಕ್ತಿಯಾಗಿ ಬೆಳೆಯಲು ಸಾಧ್ಯ. ಆ ಮೌನೇಶ್ವರ ಆಶೀರ್ವಾದ ಇದೆ, ಆ ಬಸವೇಶ್ವರ ಆಶೀರ್ವಾದ ಇದೆ ಅಂತ ನಾನು ಕೂಡ ಭಾವಿಸ್ಕೊಳ್ತೇನೆ. ಆ ವಿದ್ಯಾರ್ಥಿನಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಗಳಿಸಿ ಈ ನಮ್ಮ ಚಿಕ್ಕ ಹೆಸರಿನ ಕೀರ್ತಿಯನ್ನ ನಾಡಿನಾದ್ಯಂತ ಹರಡಿಸಲಿ ಅಂತ ಆಶಿಸ್ತೇನೆ.
ನಾನು ಅಪ್ಪಗಳು ಕುಂತು ಮಾತನಾಡ್ತಿದ್ವಿ. ಆಕೆ ಮಾತನಾಡುವಾಗ ಒಂದೊಂದ್ಸಾರಿ ಹತ್ತತ್ತು ವರ್ಷ ಕಲ್ತಂತ ವಿದ್ಯೆ ನಮಗ ಒಂದೊಂದ್ಸಾರಿ ಕೈ ಕೊಡತೈತಿ. ಮೂಡು ಸರಿ ಇಲ್ಲ, ಯಾರೋ ಏನೋ ಮಾತಾಡಿದ್ರ ಅಂದ ತಕ್ಷಣ ಹೋಗೇ ಬಿಡತೈತಿ, ಆ ವಿಷಯ ನೆನಪಿಗೆ ಬರಂಗಿಲ್ಲ, ಹೌದಿಲ್ಲೇನ್ರಿ? ಅಂಥದ್ರಲ್ಲಿ ಅಯ್ಯಮ್ಮ ಸುಲಲಿತವಾಗಿ ಎಲ್ಲಾ ವಿಷಯಗಳನ್ನ ನೆನಪಿಟ್ಕೊಂಡು ಅವುಗಳ ಅಷ್ಟ್ ಚಂದ ಶಬ್ದಗಳನ್ನ ಜೋಡಿಸಿ ವಿಷಯ ಜೋಡಿಸಿ ಮಾತನಾಡಿ ಜನರಿಗೆ ಮುಟ್ಸೋದೈತಲ್ಲ, ಅದಷ್ಟು ಆ ಚಿಕ್ಕ ವಯಸ್ಸಿಗೆ ಐತಲ್ಲ, ಅದು ನಿಜಕ್ಕೂ ಪವಾಡನೇ. ಅದು ಅದು ಮೌನೇಶನ ಪವಾಡ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಅವ್ರ ತಂದೆ ತಾಯಿಗಳ ಪುಣ್ಯ ಅದು. ಅಂತ ವಿಶೇಷವಾಗಿರುವಂತ ಆ ಜನ್ಮ ನಿಮ್ಮ ಮನೆಯಲ್ಲಾಗಿದೆ ಅಂದ್ರೆ ಅದು ನಿಮ್ಮ ಪುಣ್ಯ. ಆ ತಾಯಿಗೆ, ಆ ಮಗುವಿಗೆ ಒಂದ್ಸಲ ತಾವೆಲ್ಲರೂ ಪ್ರೀತಿಯ ಜೋರಾದ ಚಪ್ಪಾಳೆಯನ್ನ ನೀಡಬೇಕು ಅಂತ ಮಾತನಾಡ್ತಾ ಬಂಧುಗಳೇ, ಶ್ರೀಮಠದ ಜಾತ್ರೆ ನಡೀತಾ ಇದೆ, ಈಗಾಗಲೇ ಶುರುವಾಗಿದೆ. ಜನಜಾಗೃತಿ ಪಾದಯಾತ್ರೆ ನಡೀತಾ ಇದೆ. ಪಾಮನಕೆಲ್ಲೂರಲ್ಲಿ ಯಾತ್ರೆಯಲ್ಲಿ ನಾನು ಭಾಗವಹಿಸಬೇಕಾಗಿದೆ. ಅಲ್ಲದೆ ಏಳು ಮತ್ತು ಎಂಟನೇ.
ಅದು ಹೆಣ್ಣ ಹುಟ್ಲಿ, ಅದು ಗಂಡ ಹುಟ್ಲಿ, ಅದು ಆದರ್ಶವಾಗಿ ಹುಟ್ಟಬೇಕು. ನಮ್ಮ ಚಿನ್ಮಯಿ ಎಷ್ಟು ಚಂದ ಮಾತಾಡಿ ಎಲ್ಲರ ಮನಸ್ಸಿಗೆ ಖುಷಿ ಕೊಟ್ಟಾಳಲ್ಲ. ನಮ್ಮ ಚಿನ್ಮಯಿ ಅಂತ ಮಗಳು ನಿಮಗೆ ಹುಟ್ಟಿ ಬರ್ಲಿ. ನಮ್ಮ ಚಿನ್ಮಯಿ ಅಂತ ಮಗಳು ಆದರ್ಶದ ಮಗಳು, ಈ ಊರಿನ ಕೀರ್ತಿ ಬೆಳಗಿಸ್ತಾಳ. ನಮ್ಮ ಆಶ್ರಮದ ದೊಡ್ಡ ಜಾತ್ರಾ ಕಾರ್ಯಕ್ರಮದೊಳಗ ಅವಳಿಗೆ ಪ್ರಶಸ್ತಿ ಕೊಟ್ಟು ನಾವು ಸನ್ಮಾನ ಮಾಡಿದ್ವಿ. ಅವಳನ್ನು ಎಷ್ಟು ಜನ ಕೊಂಡಾಡ್ತಾರೆ ಇವತ್ತು, ಯಪ್ಪ ಕರಸ್ರಿ ಕರಸ್ರಿ ಅಂತಾರೆ. ಆಕಿ ವರ್ಷ ಫಿಕ್ಸ್ ಆಕಿ ನಮ್ಮ ಕಾರ್ಯಕ್ರಮಕ್ಕೆ. ಇಂಥವ್ರನ್ನ ಬಿಡೋದೇ ಇಲ್ಲ ನಾವು. ಅಷ್ಟು ಚಂದ ಮಕ್ಕಳು ಇವತ್ತು ನಮಗ್ ಹುಟ್ಟಿ ಬರಬೇಕು ಅಂತ ಆದರ್ಶಕ್ಕೆ ನೀವು ಸಂಕಲ್ಪ ಮಾಡಬೇಕು. ಮಕ್ಕಳು ಹಡಿಬೇಕು ಅಂದ್ರೂ ಕೂಡ ಸುಕೃತ ಬೇಕು, ಅದಕ್ಕೆ ಪುಣ್ಯದ ಫಲ ಬೇಕು. ಮಕ್ಕಳನ್ನ ಹಡಿಯುವಾಗ ಸತಿಪತಿಗಳು.